ಹ್ಞೂ ಬೇಟಿ, ಜಲ್ದಿ ಜಲ್ದಿ ತಗೋ, ನಿಮ್ದು ಹತ್ತೆ ಕಾಯ್ತಾ ಇರ್ತಾರೆ. ನಮಗೆ ಬೇಗನೆ ಕರ್ಕೊಂಡು ಬರಕ್ಕೆ ಹೇಳಿದ್ದಾರೆ. ಸರಿ ಆಂಟಿ, ಆಯ್ತು.
ಗೊತ್ತಾಯ್ತಮ್ಮ? ಏನು ಕೊಡ್ಲಿ ಹೇಳು ಮತ್ತೆ ಈಗ.
1 ಕೆಜಿ ತೆಂಗಿನಕಾಯಿ ಕೊಡು.
ಹಾಂ, 1 ಕೆಜಿ ತೆಂಗಿನಕಾಯಿನಾ? ಅಮ್ಮ, ಹಂಗೆಲ್ಲ ಕೊಡೋಕ್ಕಾಗಲ್ಲ ಕೆಜಿ ಗೀಜಿಲಿ.
ಅಯ್ಯೋ, ಅದೇ ಕೊಡಲ್ಲ ಅಂದ್ರೆ ನೀನೇ ತಾನೇ ಹೇಳಿದ್ದು ಏನ್ ತಕೊಂಡ್ರು ಕೆಜಿ ಲೆಕ್ಕದಲ್ಲಿ ತಗೋಬೇಕು ಅಂತ. ನಂಗೆ 1 ಕೆಜಿ ತೆಂಗಿನಕಾಯಿ ಬೇಕು, ಕೊಡು ಅಷ್ಟೇ.
ಅಮ್ಮ, ತೆಂಗಿನಕಾಯಿನೆಲ್ಲ ಕೆಜಿ ಲೆಕ್ಕದಲ್ಲಿ ಕೊಡಲ್ಲ ನಾವು. ಒಂದು ಕಾಯಿಗೆ ಇಷ್ಟು ಅಂತ. ಯಾವುದೇ ಒಂದು ತೆಂಗಿನಕಾಯಿ ತಗೋ, 20 ರೂಪಾಯಿ.
ಹಾ, ಅದೇ ಕೈಯಾಗಂತೀಯಾ? ಬೀನ್ಸ್ನ ಕೆಜಿ ಲೆಕ್ಕದಲ್ಲಿ ಕೊಡ್ತೀಯಾ, ಸೋರೆಕಾಯಿನ ಕೆಜಿ ಲೆಕ್ಕದಲ್ಲಿ ಕೊಡ್ತೀಯಾ, ಮೆಣಸಿಕಾಯಿನ ಕೆಜಿ ಲೆಕ್ಕದಲ್ಲಿ ಕೊಡೋನು ತೆಂಗಿನಕಾಯಿನ ಕೆಜಿ ಲೆಕ್ಕದಲ್ಲಿ ಕೊಡಲ್ಲ. ಅದೆಲ್ಲ ಗೊತ್ತಿಲ್ಲ ನನಗೆ. 1 ಕೆಜಿ ತೆಂಗಿನಕಾಯಿ ಕೊಡು ಅಷ್ಟೇ.
ಅಯ್ಯೋ, ಈ ಗುಗ್ಗುಗೆ ಹೆಂಗಪ್ಪ ಇಡೋದು?
ಅಯ್ಯೋ, ಯಾರ ಗುಗ್ಗು? ನಿನ್ ಗುಗ್ಗು, ನಿಮ್ಮ ಅಪ್ಪ ಗುಗ್ಗು, ನಿಮ್ಮ ತಾತ ಗುಗ್ಗು, ನಿಮ್ಮ ಇಡೀ ಮನೆಯವರೇ ಗುಗ್ಗು, ಗುಗ್ಗು ಅಂತ ಗುಗ್ಗು. ಅರೆ ಬೇಟಿ, ಯಾಕೆ ಜಗಳಗೆ ಆಡ್ತಿದ್ಯಾ? ಸುಮ್ಮನೆ ಇರು ಸ್ವಲ್ಪ. ನೋಡಿ ಆಂಟಿ, ಮತ್ತೆ ನನ್ನ ಗುಗ್ಗು ಅಂತಿದ್ದಾನೆ. ಅರೇ ಬೇಟಿ, ಸಮಾಧಾನಗೆ ಇರು. ತೆಂಗಿನಕಾಯಿಗೆ ಕೆಜಿಗೆಲ್ಲ ಕೊಡೋದಿಲ್ಲ, ಒಂದಕ್ಕೆ ಇಷ್ಟು ರೇಟು ಅಂತ. ಒಂದೊಂದೇ ತಗೋಬೇಕು ಅದು ಸಿಂಗಲ್ ಆಗಿ. ಆಂಟಿ, ನಿಮ್ಗೆ ಗೊತ್ತಾಗಲ್ಲ ಇರಿ, ನಿಮ್ಗೆ ಮೋಸ ಮಾಡಿದ್ದಾನೆ ಅವತ್ತಿಂದ. ಅಯ್ಯೋ, 1 ಕೆಜಿ ತೆಂಗಿನಕಾಯಿ ಕೊಡು ಇವಾಗ.
ಅಮ್ಮ, ಹೇಳಿಲ್ವಾ ನಿಂಗ ಕೆಜಿ ಗಿಜಿಲಿ ಬರಲ್ಲ, ಒಂದು ತೆಂಗಿನಕಾಯಿಗೆ 20 ರೂಪಾಯಿ ತಗೋ ಅಷ್ಟೇ.
ಅಯ್ಯೋ, ನೀನೇ ತಾನೇ ಹೇಳಿದ್ದು ಏನ್ ತಗೊಂಡ್ರು ಕೆಜಿ ಲೆಕ್ಕದಲ್ಲಿ ತಗೋಬೇಕು ಅಂತ. ಅದೆಲ್ಲ ಗೊತ್ತಿಲ್ಲ, 1 ಕೆಜಿ ತೆಂಗಿನಕಾಯಿ ಕೊಡು ಇವಾಗ ಅಷ್ಟೇ.
ಅಯ್ಯೋ, ಈ ಅಮ್ಮನ ಜೊತೆ ಆಡೋಕ್ಕಾಗಲ್ಲಕಪ್ಪ. ತಗಮ್ಮ ತೆಗಿ. ತಗಮ್ಮ, 1 ಕೆಜಿ ಅದ.
ಇದನ್ನೇ ಅವಾಗ್ಲಿಂದ ಕೊಟ್ಟಿದ್ರ ನನ್ ಕೈಲಿ ಬೈಸ್ಕೊಳಕ್ ತಪ್ಪಿತ್ತು.
ನಿನ್ನಂತ ಹಳ್ಳಿಗೆ ಹೋಗಿ ಜೊತೆ ಜಗಳ ಆಡಕ್ಕೆ ನನ್ನ ಕೈಲಾಗಲ್ಲ, ಅದಕ್ಕೆ ಕೊಡ್ತಾ ಇರೋದು.
ಹಾ, ಏನಂದ? ತಿರ್ಗಾ ಗುಗ್ಗು ಗಿಗ್ಗು ಅಂದ್ಯಾ?
ಅಯ್ಯೋ ಇಲ್ಲಮ್ಮ ತಾಯಿ, ಇಲ್ಲ, ತಗೋ ತೆಂಗಿನಕಾಯಿನ ಅಂತಿರೋದು. ಇನ್ನೇನು ಕೊಡ್ಲಮ್ಮ?
1 ಕೆಜಿ ಕ್ಯಾರೆಟು, 1 ಕೆಜಿ ಸೋರೆಕಾಯಿ ಕೊಡು ನಂಗುನು. ಎಷ್ಟಾಯ್ತು ಏನಂದು?
120 ರೂಪಾಯಿ ಆಯ್ತು ಕಮ್ಮ ನಿಂದು.
ಅದೆಂಗ 420 ರೂಪಾಯಿ? ಯಾಕೆ ಹೇಳೋದನ್ನು ಕರೆಕ್ಟಾಗಿ.
ಅಮ್ಮ, ತೆಂಗಿನಕಾಯಿ ಎರಡಾ 40 ರೂಪಾಯಿ, ಕ್ಯಾರೆಟು 1 ಕೆಜಿಗೆ 40 ರೂಪಾಯಿ, 80 ರೂಪಾಯಿ ಆಯ್ತಾ? ಇನ್ನು ಸೋರೆಕಾಯಿಗೆ 40 ರೂಪಾಯಿ ಕಮ್ಮ, 120 ರೂಪಾಯಿ ಆಯಿತು.
ಅಯ್ಯೋ, ಎಂಟು ಒಪ್ಪೆ ತಗೊಂತ ನೋಡ್ತಿದ್ಯಾ? ನಾನು ತೆಂಗಿನಕಾಯಿ ಕೇಳಿದ್ದು 1 ಕೆಜಿ. 1 ಕೆಜಿ ಎರಡು ತೆಂಗಿನಕಾಯಿ ಬಂದ 20 ರೂಪಾಯಿ. ಇನ್ನು ಕ್ಯಾರೆಟ್ 40 ರೂಪಾಯಿ ಅಂತಿದೆ, ಅದು 30 ರೂಪಾಯಿ ಕೆಜಿ ಆಕ. ಸೋರೆಕಾಯಿಗ 20 ರೂಪಾಯಿ ಆಕ. ಅಷ್ಟೇ ನಾನು ಕೊಡೋದು ಕಯ್ಯ.
ಅಮ್ಮ, ನಾಳೆನೇ ನನ್ನ ಅಂಗಡಿ ಎತ್ತಂಗಡಿ ಮಾಡ್ಸಂಗಿದೆ ನೀನು. ನಾನು ಕಷ್ಟಪಟ್ಟು ಬಂಡವಾಳ ಹಾಕ್ಬಿಟ್ಟು ಇಲ್ಲಿ ತರಕಾರಿ ವ್ಯಾಪಾರ ಮಾಡ್ತಿದ್ರ 10 ರೂಪಾಯಿ ಕೊಡು, 5 ರೂಪಾಯಿ ಕೊಡು ಅಂತ ಬಂದಿದೆಯಾ?
ಅಯ್ಯೋ, ನಾನು ಬೇರೆ ಅಂಗಡಿಗೆ ಹೋಗಿ ತಗೊಳ್ಳೋನು, ಆಂಟಿ ಪರಿಚಯ ಅವ್ರ ಅಂದ್ಬಿಟ್ಟು ಕರ್ಕೊಂಡ್ ಬಂದಿ. ನಮ್ಮ ಅತ್ತೆ ನಿಮ್ ತಾನೇ ತಕತಿದ್ದು. ದಿನ ತಗೊಳ್ಳೋರ್ಗ ನೀನು ಕಮ್ಮಿ ಮಾಡ್ಕೊಂಡು ಕೊಡ್ಬೇಕು. ಹೇಳ್ದಷ್ಟೇ ರೇಟ್ ಕೊಡಕ್ಕದ್ದ? ಅರೇ, ಈ ಹುಡುಗಿಗೆ ನಮ್ದು ಜೊತೆ ಕರ್ಕೊಂಡು ಬಂದ್ರೆ ನಮ್ದು ಮಾನ ಮರ್ಯಾದೆ ಇಲ್ಲ ತೆಗಿತಾ ಇದ್ದಾಳಲ್ಲ.
ಅಮ್ಮ, ಕಮ್ಮಿ ಮಾಡ್ಕ ಅಂದ್ರೆ 1 ರೂಪಾಯಿ 2 ರೂಪಾಯಿ ಕಮ್ಮಿ ಮಾಡ್ಕೊತೀನಿ. ನೀನು 5 ರೂಪಾಯಿ 10 ರೂಪಾಯಿ ಕಮ್ಮಿ ಮಾಡ್ಕ ಅಂದ್ರೆ ನನಗೇನು ಗಿಟ್ಟದ್ದು ಹೇಳಮ್ಮ?
ಐ, ಕೊಡ್ಬೇಕು ಕೊಡಯ್ಯ ಗಿಟ್ಟು ತಕಂತ. ನಿಂಗೆ ಗೀಡ್ತೆ ಅಂಗಡಿ ಪಾಟಿ ಅಂಗಡಿ ಇಟ್ಕೊಂಡಿವ್ಯಾ?
ಅಮ್ಮ, ಬರ್ಲಕ್ಕಂದ ಕೊಡಮ್ಮ 120 ರೂಪಾಯಿ. ನೀ ತಗೊಂಡಿರೋ ಮೂರು ತರಕಾರಿಗೆ 120 ರೂಪಾಯಿ ಆಗದ. ಇನ್ನು ರಾಶಿಗಟ್ಟಲೆ ತಗೊಂಡ್ಬಿಟ್ಟಿದ್ರ ಇನ್ನೆಷ್ಟು ಬಿಡುವ ನನ್ನ.
ಅಯ್ಯೋ, 100 ರೂಪಾಯಿ ಕೊಡ್ತೀನಿ ಕಯ್ಯ. 100 ರೂಪಾಯಿ ಮೇಲೆ 1 ರೂಪಾಯಿನೂ ಕೇಳ್ಬೇಡ.
ಅಯ್ಯೋ, ಬೆಳಗ್ಗೆ ಯಾರ ಮುಖ ನೋಡ್ಕೊ ಬಂದಪ್ಪ. ಅಯ್ಯೋ, ಕೊಡಮ್ಮ ತಗಿ.
ಹ್ಞೂ ತಕಯ್ಯ 100 ರೂಪಾಯಿನ. ಅರೇ ಬೇಟಿ, ನಿಮ್ದಕ್ಕೆ ಹೇಗೆ ವ್ಯಾಪಾರ ಮಾಡಿದ್ರಿ? ಚೌಕಾಸಿಕೆ ಮಾಡಿ, ನಮ್ದಕ್ಕೆ ಹಿಂಗೆಲ್ಲ ಮಾಡೋಕೆ ಬರೋದಿಲ್ಲ. ಆಂಟಿ, ತರಕಾರಿಯವರು ಹೇಳಿದಷ್ಟು ದುಡ್ಡು ಕೊಟ್ಬಿಟ್ಟು ತಗೋಕಾಗುತ್ತಾ? ಚೌಕಾಸಿ ಮಾಡಿದ್ರೇನೆ ಉಳ್ಸಕ್ಕಾಗೋದು. ಪಸಂದ್ ಹೇ, ಪಸಂದ್ ಹೇ ಬೇಟಿ. ಸರಿ ಆಂಟಿ, ನಡೀರಿ ಹೋಗೋಣ. ನೀವೆಲ್ಲ ತಗೊಂಡ್ರಾ? ಹಾ ಬೇಟಿ, ನಾನು ಅವಾಗಲೇ ತಗೊಂಡಲ್ಲ ಸೋರೆಕಾಯಿ. ಸರಿ ಆಂಟಿ, ಬನ್ನಿ ಹೋಗೋಣ.
ನಯಜಕ್ಕ, ಎಂಥ ಹುಡುಗಿ ಕರ್ಕೊ ಬಂದಿದ್ದೀರಾ? ಹಳ್ಳಿ ಸಂತೆಯಲ್ಲಿ ವ್ಯಾಪಾರ ಮಾಡಿ ಮಾಡ್ತಾ ಇದ್ದಾಳೆ. ಸಿಟಿಲಿ ಎಲ್ಲ ರೇಟ್ ಎಲ್ಲ ಜಾಸ್ತಿ ಅಂತ ಗೊತ್ತಿಲ್ಲ ಅನಿಸುತ್ತೆ. ನಮಗೇನೆ 20 ರೂಪಾಯಿ ಲಾಸ್ ಮಾಡೋದ್ಲು.
ಅರೇ ಅಣ್ಣ, ಅವಳು ಫಸ್ಟ್ ಟೈಮ್ ಬಂದಿರೋದು ಮಾರ್ಕೆಟ್ಗೆ, ಗೊತ್ತಾಗಿಲ್ಲ. ಇನ್ನೊಂದು ಸಾರಿ ಹೇಳಿ ಕರ್ಕೊಂಡು ಬರ್ತೀನಿ ಬಿಡಿ.
ನಯಾಜಕ್ಕ, ಇನ್ನೊಂದ್ಸಲ ಬರಬೇಕಿದ್ರೆ ಅವ್ರ ಅತ್ತೆ ಕರ್ಕೊಬಂದ್ಬಿಡಿ ಹೊರತು ಈ ಹುಡುಗಿ ಮಾತ್ರ ಕರ್ಕೊಬರ್ಬೇಡಿ.
ಸರಿ ಅಣ್ಣ, ನಾವು ಬರ್ತೀವಿ. ಆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿದ್ರಲ್ಲ, ನಮ್ಮ ಹಳ್ಳಿ ಸುಬ್ಬಲಕ್ಷ್ಮಿ ಸಿಟಿಲಿ ಯಾವ ರೀತಿ ತರಕಾರಿ ಚೌಕಾಸಿ ಮಾಡಿ ಖರೀದಿ ಮಾಡಿದ್ಲು ಅಂತ. ಈ ವಿಡಿಯೋದಲ್ಲಿ ನಿಮಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ಈ ಥರ ವಿಡಿಯೋಗಳು ಬೇಕಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.